ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇಲ್ಲಿ ನಮ್ಮ ಮನೆ ಹತ್ರ ಬಿಲ್ಡಿಂಗ್ ಕಟ್ತಾ ಇದ್ದಾರೆ. ಸ್ವಲ್ಪ ಸೌಂಡ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಸೌಂಡ್ ಬಂದರೆ. ಆ್ಯಂಡ್ ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಆಲ್ರೆಡಿ ನೀವು ಟೈಟಲ್ ತಮ್ಮನೆಲ್ಲ ನೋಡಿರ್ತೀರ. ಸೊ ಯಾವಾಗಲೂ ಸ್ಕಿನ್ ಗ್ಲೋಯಿಂಗ್ ಮಾಡ್ಕೊಳ್ಳೋಕ್ಕೆ ಏನು ಮಾಡೋದು, ಯಾವ ಟಿಪ್ಸ್ ಫಾಲೋ ಮಾಡೋದು ಅಂತ ಯೋಚನೆ ಮಾಡ್ತಿದ್ದೀರಾ? ಸೊ ಹಾಗಾದರೆ ಈ ವಿಡಿಯೋ ಫುಲ್ ನೋಡಿ, ಓಕೆನಾ? ಸೊ ಫ್ರೆಂಡ್ಸ್, ಬೆಳ್ಳಗೇನೋ ಎಲ್ಲರೂ ಇರ್ತಾರೆ, ಬಟ್ ಸ್ಕಿನ್ ಗ್ಲೋಯಿಂಗ್ ಆಗಿದ್ದರೆ ಅದೊಂಥರ ಅಟ್ರ್ಯಾಕ್ಟು. ತುಂಬ ಚೆನ್ನಾಗಿ ಕಾಣಿಸ್ಬೇಕು ಅಂದರೆ ಒಂದು ಗ್ಲೋಯಿಂಗ್ ಇರಬೇಕು. ಆ್ಯಂಡ್ ನನ್ನ ಪ್ರಕಾರ ಯಾವಾಗಲೂ ಸ್ಮೈಲ್ ಮಾಡಬೇಕು ಆ್ಯಂಡ್ ಖುಷಿಯಾಗಿರಬೇಕು. ಜಾಸ್ತಿ ನೀರು ಕುಡೀರಿ, ಓಕೆನಾ? ಜಾಸ್ತಿ ನೀರು ಕುಡೀರಿ. ಆ್ಯಂಡ್ ಇನ್ನೊಂದು ಮೋಸ್ಟ್ ವೆರಿ ವೆರಿ ಟಿಪ್ಸ್ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? ಸೊ ನನ್ನ ಫೇಸ್ ನೋಡಿ, ಸ್ವಲ್ಪ ಗ್ಲೋಯಿಂಗ್ ಆಗಿದೆ, ಸ್ವಲ್ಪ ಕಲೆ. ಇದು ನಮ್ಮ ಪಾಪು ಮಾಡಿರುವಂಥದ್ದು, ಜಂಪ್ ಬಿಡ್ತಾಳೆ. ಸ್ವಲ್ಪ ಕಲೆ ಅದರಲ್ಲಿ ಎಷ್ಟು ಗ್ಲೋಯಿಂಗ್ ಕಾಣಿಸ್ತಿದೆ ಗೊತ್ತಾ? ಆ್ಯಂಡ್ ಹೇಳ್ಬೇಕು, ಯಾವುದೇ ಥರ ಮೇಕಪ್ ಮಾಡಿಲ್ಲ ನಾನು, ವಿತೌಟ್ ಮೇಕಪ್. ಸೊ ಈ ಥರ ಗ್ಲೋಯಿಂಗಾಗಿ ಇಟ್ಕೊಳ್ಳೋಕ್ಕೆ ಏನು ಮಾಡಬೇಕು ಅನ್ನೋದೇ ಇವತ್ತಿನ ಟಾಪಿಕ್. ಸೊ ಫ್ರೆಂಡ್ಸ್, ತುಂಬಾ simple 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 simple, ಓಕೆನಾ? ಹೇಳ್ತೀನಿ. ಅದಕ್ಕಿಂತ ಫಸ್ಟ್ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಫ್ರೆಂಡ್ಸ್, ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ ನಿಮ್ಮ ಅಭಿಪ್ರಾಯ ತಿಳಿಸಿ. ಆ್ಯಂಡ್ ನಿಮಗೆ ಯಾವ ಥರ ವಿಡಿಯೋ ಬೇಕು ಅಂತ ಅದು ಕೂಡ ನಿಮ್ಮ ಕಮೆಂಟ್ ಸೆಕ್ಷನಲ್ಲಿ ನೀವು ಬರೆದ್ಬಿಟ್ಟು ತಿಳಿಸ್ಬೋದು. ನಾನು ಪ್ರತಿಯೊಂದು ಕಮೆಂಟ್ಸ್ ಕೂಡ ಓದ್ತಾ ಇರ್ತೀನಿ, ಓಕೆನಾ? ಈಗ ಏನು ಮಾಡ್ತೀನಿ ಅಂತ ಬನ್ನಿ ತೋರಿಸ್ತೀನಿ.
ಫ್ರೆಂಡ್ಸ್, ಇಲ್ಲಿ ನಾನು ಏನು ಮಾಡಿದ್ದೀನಿ ಅಂದರೆ ಒಂದೆರಡು ಲೋಟದಷ್ಟು ನೀರು ಕಾಯೋಕೆ ಇಟ್ಟಿದ್ದೀನಿ. ಯಾಕೆ ಅಂತ ಯೋಚನೆ ಮಾಡ್ತಿರ್ಬೋದು. ಸೊ ವಿಡಿಯೋ ಫುಲ್ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ಯಾವುದೇ ಥರ ಫೇಸ್ ಪ್ಯಾಕೆಲ್ಲ ಏನಿಲ್ಲ. ಒಂಥರ ನಿಮಗೆ ಒಂಥರ ರಿಲ್ಯಾಕ್ಸಿಗೆ, ಒಂಥರ ಗ್ಲೋಯಿಂಗು ಬರಬೇಕು, ರಿಲ್ಯಾಕ್ಸು ಮಾಡಬೇಕು, ಆ ಥರದ್ದೊಂದು ಇವತ್ತು ಹೋಮ್ ರೆಮಿಡಿ ತೋರಿಸ್ತಾ ಇದ್ದೀನಿ. ನೀರು ಚೆನ್ನಾಗಿ ಕುದ್ದಿದೆ. ಈಗ ನಾನು ಏನು ಮಾಡ್ತೀನಿ ಅಂದರೆ, ಈ ಥರ ಒಂದು ನಿಂಬೆಹಣ್ಣನ್ನ ಅರ್ಧ ಕಟ್ ಮಾಡಿಬಿಟ್ಟು ಇವಾಗ ನಾನೇನು ಮಾಡಿದ್ದೀನಿ ಅಂದರೆ, ಆ ಬಿಸಿನೀರು ಇದೆಯಲ್ಲ, ಆ ಬಿಸಿನೀರು ಒಳಗೆ ಹಿಂಡ್ತಾ ಇದ್ದೀನಿ. ನೀವು ಬೇಕಿದ್ದರೆ ಇದಕ್ಕೆ ಒಂದು ಸ್ವಲ್ಪ ಹನಿ ಕೂಡ ಹಾಕೋಬೋದು. ಹನಿ ನಾನೆಲ್ಲೋ ಇಟ್ಬಿಟ್ಟಿದ್ದೀನಿ, ಹಂಗಾಗಿ ನನ್ನ ಕೈಗೆ ಸಿಕ್ಕಿಲ್ಲ. ಸೊ ಹಾಗಾಗಿ ನಾನು ಇದೊಂದೇ ಹಾಕೋತಾ ಇದ್ದೀನಿ. ಫ್ರೆಂಡ್ಸ್, ನೋಡಿ, ಇವಾಗ ನಾನು ಏನು ಮಾಡ್ತೀನಿ ಅಂತ ತೋರಿಸ್ತೀನಿ. ಅದು ಸುಡ್ತಾ ಇದೆ. ಸೊ ಆ ಕಡೆ ಇಟ್ಕೊಳ್ಳೋಕ್ಕೆ ನಾನಿಲ್ಲಿ ಇಟ್ಕೋತಾ ಇದ್ದೀನಿ. ನಿಮಗೆ ಗೊತ್ತಿರ್ಬೋದು ಇದಕ್ಕೆ ಏನಂತಾರೆ ಅಂತ. ಸ್ಟೀಮಿಂಗ್ ತಗೋತಾ ಇದ್ದೀನಿ ನಮ್ಮ ಫೇಸ್ಗೆ. ನೋಡಿ, ನಾನು ಯಾವ ರೀತಿ ಉರುಪ್ತಾ ಇದ್ದೀನಿ ಆ ರೀತಿ ಉರುಪಿ, ಆಗ ನಮ್ಮ ಫೇಸ್ಗೆ ಹಬೆ ಬರುತ್ತೆ. ನೀವು ಈ ಥರನಾದರೂ ಸ್ಟೆಪ್ ಮಾಡ್ಬೋದು, ಇಲ್ಲ ಬೆಡ್ಶೀಟ್ ಗೊತ್ತಲ್ಲ ನಮಗೆ, ಶೀತ ಆದಾಗ ನಾವು ಮಾಡ್ತೀವಲ್ವ, ಸೊ ಆ ಥರನಾದರೂ ಮಾಡ್ಬೋದು. ಎಷ್ಟು ಗ್ಲೋ ಆಗುತ್ತೆ ಅಂದರೆ ನಿಜವಾಗ್ಲೂ ನೀವು ನಂಬಲ್ಲ, ಅಷ್ಟು ಗ್ಲೋ ಆಗುತ್ತೆ. ನಾನು ಈ ರೀತಿ ಉರುಪ್ತಾ ಇರೋದ್ರಿಂದ ಆ ಹಬೆ ನನ್ನ ಫೇಸ್ಗೆ ಬಂದು ಚೆನ್ನಾಗಿ ಗ್ಲೋ ಕೊಡುತ್ತೆ.
ನಮಗೆ ಸ್ಟೀಮಿಂಗ್ ಮಾಡೋದ್ರಿಂದ ಏನೇನು ಬೆನಿಫಿಟ್ಸ್ ಅಂತ ಇವಾಗ ಹೇಳ್ತೀನಿ ಬನ್ನಿ. ಈ ಥರ ಮಾಡೋದ್ರಿಂದ ಅದು ನಮ್ಮ ರಂಧ್ರವನ್ನು ಓಪನ್ ಆಗುತ್ತೆ, ಅಂದರೆ ಓಪನ್ ಪೋರ್ಸ್ ಅಂತೀವಲ್ವ, ಸೊ ಅದನ್ನು ಓಪನ್ ಆಗುತ್ತೆ. ಹಂಗೆ ಓಪನ್ ಆಗಿ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಹೋಗೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ ಫ್ರೆಂಡ್ಸ್, ಫಸ್ಟ್ ಪಾಯಿಂಟು. ಫ್ರೆಂಡ್ಸ್, ಅಷ್ಟೇ ಅಲ್ಲದೆ ನಾವು ಒಂದೊಂದು ಸಲ ಎಲ್ಲಿಗೋ ಹೋಗಿ ಬಂದಿರ್ತೀವಿ, ಮುಖ ನೋಡಿ ಎಷ್ಟು ಗ್ಲೋ ಬಂದಿದೆ ಸೀರಿಯಸ್ಲಿ. ಸೊ ನಾವು ಎಲ್ಲಿಗೋ ಹೋಗಿ ಬಂದಿರ್ತೀವಿ, ಅದರಿಂದ ನಮಗೆ ಪಿಂಪಲ್ ಆಗುತ್ತೆ. ಆ ಪಿಂಪಲಿಂದ ನಮಗೆ ಉರಿ ಊತ ಆಗ್ತಿರುತ್ತೆ, ಬ್ಯಾಕ್ಟೀರಿಯಾ ಎಲ್ಲ ಇರುತ್ತೆ ಪಿಂಪಲ್ ಒಳಗೆ. ಪಿಂಪಲ್ ಹೋಗೋಕ್ಕೆ ಇದು ಒಂದು ಬೆಸ್ಟ್ ಅಂತ ಹೇಳ್ತೀನಿ, because ಇದನ್ನು ಯೂಸ್ ಮಾಡೋದ್ರಿಂದ ಪಿಂಪಲಲ್ಲಿ ಒಳಗಡೆ ಇರುವಂತಹ ಬ್ಯಾಕ್ಟೀರಿಯಾ ಎಲ್ಲ ಕಡಿಮೆ ಮಾಡುತ್ತೆ. ಪಿಂಪಲ್ ಹೋಗೋಕ್ಕೆ ಇದು ಬೆಸ್ಟ್ ವೇನೇ ಅನ್ಬೋದು ನಿಜವಾಗ್ಲೂ. ಇದನ್ನು ಟ್ರೈ ಮಾಡಿ. ಪಿಂಪಲ್ ಜಾಸ್ತಿ ಆಗಿರೋರು ಔಟ್ಸೈಡ್ ನಮಗೆ ಹೊರಗಡೆ ಸ್ಟೀಮಿಂಗ್ ಮಿಷಿನ್ ಕೂಡ ಸಿಗುತ್ತೆ, ಅದು ಕೂಡ ಟ್ರೈ ಮಾಡ್ಬೋದು. ಬಟ್ ಅದು ಕರೆಂಟಿಂದಲ್ವ, ಸೊ ನನಗೆ ಅದಷ್ಟು ಇಷ್ಟ ಆಗಲ್ಲ. ನೋಡಿ ಇಲ್ಲಿ ಎಷ್ಟು ಗ್ಲೋಯಿಂಗ್ ಬರ್ತದೆ, ನಿಮಗೆ ಕಾಣಿಸ್ತಾ ಇರ್ಬೋದು. ನಿಜವಾಗ್ಲೂ ಇದನ್ನು ಯೂಸ್ ಮಾಡೋದ್ರಿಂದ ಪಿಂಪಲ್ ಹೋಗೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಅಷ್ಟೇ ಅಲ್ಲದೆ ನಮಗೆ ಒಂದು ಗ್ಲೋಯಿಂಗ್ ಸ್ಕಿನ್ ಬರೋಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ನೋಡಿ ಎಷ್ಟು ಗ್ಲೋ ಕಾಣಿಸ್ತಿದೆ. ಸೊ ಈ ವಿಡಿಯೋ ಶುರು ಮಾಡೋಕ್ಕಿಂತ ಫಸ್ಟ್ ನಮ್ಮ ಫೇಸ್ ಹೇಗಿತ್ತು, ಸೊ ಈಗ ನಾನು ಸ್ಟೀಮ್ ತಗೋಬೇಕಾದ್ರೆ ಹೇಗಿದೆ ಫೇಸು ನೀವೇ ಐಡೆಂಟಿಫೈ ಮಾಡ್ಬೋದು. ಈಗ ಒಂದು ಸ್ಟೆಪ್ ಆಯಿತು ಫ್ರೆಂಡ್ಸ್. ಈಗ ನಾನು ನೆಕ್ಸ್ಟ್ ಸ್ಟೆಪ್ ಮಾಡೋಣ. ಅಂದರೆ ಆ ರೀತಿ ಒಂದು ಸಲ ಸ್ಟೀಮಿಂಗ್ ಮಾಡ್ಕೋಬೋದು. ಎರಡನೇ ಸ್ಟೆಪ್ ನಾವು ಬೆಡ್ಶೀಟ್ ಹಾಕಿ ಕೂಡ ಮಾಡ್ಕೋಬೋದು. ಮೂರನೇ ಸ್ಟೆಪ್ ನಾನು ಇಲ್ಲಿ ಟ್ರೈ ಮಾಡಿ ತೋರಿಸ್ತಾ ಇದ್ದೀನಿ, ಬೆಡ್ಶೀಟ್ ಹಾಕ್ಕೊಂಡು ತೋರಿಸ್ತಾ ಇಲ್ಲ, ಅದು ವೀಡಿಯೋ ಮಾಡೋಕ್ಕಾಗಲ್ವಲ್ಲ, ಸೊ ಅದಕ್ಕೆ ನೋಡಿ ಇಲ್ಲಿ ಒಂದು ಬಟ್ಟೆ ತೊಗೊಂಡಿದ್ದೀನಿ, ಯಾವುದಾದ್ರೂ ತೊಗೋಬೋದು, ಬಟ್ ಕಾಟನ್ ತೊಗೊಂಡ್ರೆ ಬೆಟರ್. ಇದು ನಮ್ಮ ಪಾಪುದು ಕಾಟನ್ ಬಟ್ಟೆ. ಸೊ ಇಲ್ಲಿ ತುಂಬ ಬಿಸಿ ಇದೆ ನೀರು, ಸೊ ಅದರಲ್ಲಿರೋಂಥ ನೀರೆಲ್ಲ ಚೆನ್ನಾಗಿ ಇಲ್ಲಿ ಹಿಂಟ್ಕೋಬೇಕು. ನಾನಿಲ್ಲಿ ಇವಾಗ ಚೆನ್ನಾಗಿ ಹಿಂಟ್ಕೋತಾ ಇದ್ದೀನಿ. ಹಿಂಟ್ಕೊಂಬಿಟ್ಟು ಏನು ಮಾಡಬೇಕು ಅಂದರೆ ಅದು ನಮ್ಮ ಫೇಸ್ ಮೇಲೆ ಹಾಕೋಬೇಕು. ಬನ್ನಿ ಇವಾಗ ಯಾವ ರೀತಿ ಹಾಕೋದು ಅಂತ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಇವಾಗ ಅದನ್ನು ನಾನು ಚೆನ್ನಾಗಿ ಹಿಂಟ್ಕೊಂಡಿದ್ದೀನಿ. ಹಿಂಟ್ಕೊಂಡು ಈಗ ನಾನು ಇದನ್ನು ಫೇಸ್ ಮೇಲೆ ಹಾಕ್ತೀನಿ. ತುಂಬ ಬಿಸಿ ಇರೋದು ಹಾಕೋಬೇಡಿ, ಪಿಂಪಲ್ಸ್ ಆಗಿರೋರು. ಅಂದರೆ ಜಾಸ್ತಿ ತಣ್ಣಗಿರೋದು ಹಾಕೋಬಾರ್ದು, ಹಂಗಂತ ಮೀಡಿಯಮ್ ಆಗಿರಬೇಕು. ತುಂಬ ಚೆನ್ನಾಗಿ ರಿಲ್ಯಾಕ್ಸ್ ಆಗ್ತದೆ. ನನಗೆ ಇದನ್ನು ಹಾಕೊಂಡು ಚೆನ್ನಾಗಿ ರಿಲ್ಯಾಕ್ಸ್ ಮಾಡ್ತಾಯಿದ್ದೀನಿ. ಇದನ್ನು ಒಂದು ನಿಮಿಷನಾದರೂ ಫೇಸ್ ಮೇಲೆ ಹಾಕ್ಕೊಂಡು ತೆಗೀರಿ, ಸೀರಿಯಸ್ಲಿ ತುಂಬ ಚೆನ್ನಾಗಿ ಗ್ಲೋಯಿಂಗ್ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಅನಿಸ್ತಿದೆ, ನಿಜವಾಗ್ಲೂ ತುಂಬ ಚೆನ್ನಾಗಿ ಅನಿಸುತ್ತೆ. ನೀವು ಟ್ರೈ ಮಾಡಿ. ಈಗ ಇದನ್ನು ಇದ್ರಲ್ಲಿ ಹಾಕಿ ಹಿಂಟ್ಕೊಳ್ಳೋದೇ ಒಂದು ದೊಡ್ಡ ಒಂಥರ ಏನಾದರೂ ಟಾಸ್ಕ್ ಇದ್ದಂಗೆ. ಯಾಕೆಂದರೆ ನೀರು ತುಂಬ ಬಿಸಿ ಇರುತ್ತೆ, ಅದನ್ನ ಹಿಂಟ್ಕೋಬೇಕಂದ್ರೆ ನಮ್ಮ ಕೈಗೆ ಅದು ತಾಕ್ಬಿಡುತ್ತೆ. ನಿಜ ಸಖತ್ ಬಿಸಿ ಇರುತ್ತೆ, ತುಂಬ ಅದೇ ತುಂಬ ಬಿಸಿ ಇದೆ ಇದು. ಸೊ ಹಾಗಾಗಿ ನಾನು ಹೇಳ್ತಾ ಇದ್ದೀನಿ. ಅದಕ್ಕೆ ಏನು ಮಾಡ್ತೀನಿ ಅಂದರೆ ಇಲ್ಲಿ ನಾನು ಒಂದು ಟವಲ್ ತೊಗೋತೀನಿ. ಒಂದು ಟವಲ್ ತೊಗೊಂಡು ಈ ರೀತಿ ಹಿಂಗೆ ಅದರೊಳಗೆ ನೀರನ್ನ ಚೆನ್ನಾಗಿ ಹಿಂಟ್ಕೋತೀನಿ. ಹಿಂಟ್ಕೊಂಡಾದ್ಮೇಲೆ ಅದೊಂದು ಸ್ವಲ್ಪ ಪರವಾಗಿಲ್ಲ, ನೀರೆಲ್ಲ ಅಲ್ಗೋಗಿರುತ್ತೆ. ಈಗ ನಾನು ಇದನ್ನು ಫೇಸ್ಗೆ ಹಾಕ್ತೀನಿ. ಸ್ವಲ್ಪ ನೀರು ಹಾಗೆ ಇದೆ ಅಂತ ನಂಗೆ ಅನಿಸ್ತು. ಸೊ ಈಗ ನಾನು ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಹಿಂಟ್ಕೋತೀನಿ. ಪರವಾಗಿಲ್ಲ, ಇವಾಗ ಹಿಂಟ್ಕೋಬೋದು. ನೋಡಿ ಈಗ ಇದನ್ನು ಚೆನ್ನಾಗಿ ರಿಲ್ಯಾಕ್ಸ್ ಮಾಡ್ತೀನಿ ಹಾಕ್ಕೊಂಡು. ಗಾಯ್ಸ್, ಇದನ್ನು ಹುಡುಗರು ಮಾಡ್ಬೋದು, ಹುಡುಗೀರು ಮಾಡ್ಬೋದು, ಆ್ಯಂಡ್ ಯಾವ ಏಜವ್ರು ಬೇಕಾದರೂ ಮಾಡ್ಬೋದು.
ಓಕೆನಾ? ತುಂಬ ಚೆನ್ನಾಗಿ ಗ್ಲೋಯಿಂಗ್ ಆಗೋಕ್ಕೆ ಸಖತ್ ಹೆಲ್ಪ್ ಮಾಡುತ್ತೆ. ನೀವು ಗ್ಲೋಯಿಂಗ್ ಆಗಬೇಕು ಅಂತ ಪಾರ್ಲರ್ಗೆಲ್ಲ ಹೋಗೋದಕ್ಕಿಂತ ಇದು ಬೆಸ್ಟ್ ವೇ ಅಂತೀನಿ. ಯಾಕೆಂದರೆ ಇದರಿಂದ ತುಂಬ ಅಂದರೆ ತುಂಬಾ ಬೆನಿಫಿಟ್ಸ್ ಇದೆ. ಸೊ ಅದಕ್ಕೆ ನಾನು ಆಗಲೇ ಹೇಳ್ದಂಗೆ pimple mark, open pores open ಆಗಿ ಅದರಲ್ಲಿರುವಂತಹ ಬ್ಯಾಕ್ಟೀರಿಯಾ ಎಲ್ಲ ಸತ್ತೋಗುತ್ತೆ. ಆ್ಯಂಡ್ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಎಲ್ಲ ಹೋಗೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಇದನ್ನು ಟ್ರೈ ಮಾಡಿ ನೀವು ಅಂತ ನಾನು ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಫುಲ್ಲು ನಾನು ಇನ್ನೊಂದು ಸಲ ಕೂಡ ಹಾಕೊಂಡು ನಿಮಗೆ ತೋರಿಸ್ತೀನಿ. ತುಂಬ ಬಿಸಿ ಇರುತ್ತೆ ಅದೊಂದಷ್ಟೇ. ಆ್ಯಂಡ್ ಬೆಸ್ಟ್ ವೇ ನಾನು ಆಗಲೇ ಇಟ್ಕೊಂಡಿದ್ನಲ್ಲ, ಆ ಥರನೂ ಮಾಡ್ಕೋಬೋದು. ಇದು ಇನ್ನೂ ಬೆಸ್ಟ್ ವೇ, ಯಾಕೆಂದರೆ ಇಲ್ಲಿ ಎಲ್ಲ ಫೇಸ್ಗೂ ನೀಟಾಗಿ ಇದು ಅಪ್ಲೈ ಆಗುತ್ತೆ. ಫ್ರೆಂಡ್ಸ್ ನೋಡಿ, ಈಗ ಬನ್ನಿ ಯಾವ ಥರ ಗ್ಲೋ ಬಂದಿದೆ ಅಂತ ತೋರಿಸ್ತೀನಿ. ಸೀರಿಯಸ್ಲಿ ನನ್ನ ಫೇಸ್ ನೋಡ್ತಿದ್ರೆ ನಿಮಗೆ ಗೊತ್ತಾಗ್ತಿರ್ಬೋದು. ಆ್ಯಂಡ್ ಇವತ್ತು ಯಾವುದೇ ಥರ ಮೇಕಪ್ ಏನೂ ಮಾಡಿಲ್ಲ ನಾನು, ನಿಜವಾದ ತುಂಬ ಚೆನ್ನಾಗಿ ಅನಿಸಿದೆ. ಫ್ರೆಂಡ್ಸ್, ಈ ವಿಡಿಯೋ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮಗೆ ಯಾವ ಥರ ವಿಡಿಯೋಸ್ ಬೇಕು ಅಂತ ಪ್ಲೀಸ್ ಅದು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈಗ ನಾನು ಮಲ್ಕೋತೀನಿ. ಬಾಯ್, ಲವ್ you all. ಮಲ್ಗೋಕ್ಕಿಂತ ಮುಂಚೆ ಮಾಡಿ ಇದು.